ಇದು ಸಹಸ್ರದಳ ಪದ್ಮದ ರಂಗೋಲಿ. ಈ ರಂಗೋಲಿನ ನಮ್ಮ ನಮ್ಮ ದೇಹದೊಳಗೂ ಸಹಸ್ರದಳ ಪದ್ಮ ಇರ್ತದೆ. ಅದರೊಳಗೆಲ್ಲ ಲಕ್ಷ್ಮೀದೇವಿ, ದೇವರು, ವಾಯುದೇವರು ಇವೆಲ್ಲ ಲ ದೇವರು ಮೇನು, ಅವೆಲ್ಲ ನಿಯಾಮಕ. ಅವ್ರು ಬಂದು ನಮ್ಮ ಹೃದಯದಾಗ ಕೂತ್ಕೊಂಡು ಇದರಿಂದ ಜ್ಞಾನ, ಭಕ್ತಿ, ವೈರಾಗ್ಯ ಅದೆಲ್ಲ ಕೊಟ್ಟು ಪಾರು ಮಾಡು, ಭವದಿಂದ ಪಾರು ಮಾಡಂತ ತಿಳ್ಕೊಂಡು ಅದನ್ನು ಆಯ್ತು. ಆಯುಸ್ಸು, ಆರೋಗ್ಯ, ಸಂಪತ್ತು ಎಲ್ಲ ಬರಲಿ ಅಂತಲೂ ಆಯ್ತು. ಇದರಲ್ಲಿ ಇದಾಗಿದ್ದೀವಿ ಅಂದಮೇಲೆ ಅದನ್ನು ಬೇಕಾಗ್ತದೆ ಸಂಸಾರದಾಗ. ಎಲ್ಲನೂ ಕೊಟ್ಟು ರಕ್ಷಣೆ ಮಾಡಂತ ದೇವ್ರಿಗೆ ಬೇಡ್ಕೊಂಡು ಈ ಸಹಸ್ರದಳ ಪದ್ಮ ಹಾಕೋದು ಶುರು ಮಾಡಿದ್ವಿ. ಲಕ್ಷ್ಮೀನಾರಾಯಣ ಸನ್ನಿಧಾನ ಯಾವಾಗಲೂ ಇರಲಿ ಅಂತ ಹೇಳಿ ಈ ಸಹಸ್ರದಳ ಪದ್ಮ ಹಾಕೋದು. ಜಯ ಕೊಲ್ಹಾಪುರ ನಿಲಯೇ ಭಜದಿಷ್ಟೇತರ ವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ. ಜಯ ಕೊಲ್ಹಾಪುರ ನಿಲಯೇ ಭಜದಿಷ್ಟೇತರ ವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ. ಜಯ ಜಯ ಸಾಗರ ಜಾತೆ ಕುರು ಕರುಣಾಮಯಿ ಭೀತೆ ಜಗದಂಬಾ ವಿಧಯಾತೆ ಜೀವತಿ ತವ ಪೋತೆ ಜೀವತಿ ತವ ಪೋತೆ. ಜಯ ಜಯ ಸಾಗರ ಸದನ ಜಯ ಕಾಂತಾಜಿತ ಮದನ ಜಯ ದುಷ್ಟಾಂತಕ ಕದನ ಕುಂದ ಮುಕುಲರದನ ಕುಂದ ಮುಕುಲರದನ. ಸುರರಮಣೀನುತ ಚರಣಿ ಸುಮನ ಸಂಕಟಹರಣಿ ಸುಸ್ವರರಂಜಿತ ವೀಣೆ ಸುಂದರಿ ನಿಜ ಕಿರಣೆ ಸುಂದರಿ ನಿಜ ಕಿರಣೆ. ಭಜದಿಂದೀವರ ಸೋಮ ಭವಮುಖ್ಯಾಮರ ಕಾಮ ಭಯಮೂಲಾಳಿ ವಿರಾಮ ಭಂಜಿತ ಮುನಿ ಭೀಮಾ ಭಂಜಿತ ಮುನಿ ಭೀಮಾ. ಕುಂಕುಮರಂಜಿತ ಫಾಲೆ ಕುಂಜರ ಬಾಂಧವಲೋಲೆ ಕಲದೌತಾಮಲಶೈಲೆ ಕೃಂತಕುಜನ ಜಾಲೆ ಕುಂತಕುಜನ ಜಾಲೆ ಧೃತಕರುಣಾರಸಪೂರೆ ಧನಧಾನ್ಯೋತ್ಸವಧೀರೆ ಧ್ವನಿಲವನಿಂದಿತಕೀರೆ ಧೀರೆ ಧನುಜಧಾರೆ ಧೀರೆ ಧನುಜಧಾರೆ ಸುರಹೃತ್ಪಂಜರಕೀರಾ ಸುಮಗೇಹಾರ್ಪಿತಹಾರ ಸುಂದರ ಕುಂಜ ವಿಹಾರ ಸುರಪರಿವಾರ ಸುರಪರಿವಾರ ವರಕಬರೀಧೃತ ಕುಸುಮೆ ವರಕನಕಾದಿಕ ಸುಷುಮೆ ವರನಿಲಯಾದಯ ಭೀಮೆ ವದನ ವಿಜಿತ ಸೋಮೆ ವದನ ವಿಜಿತ ಸೋಮೆ ಮದಕಲಭಾಲಸಗಮನೆ ಮಧುಮಥನಾಲಸನಯನೆ ಮೃದುಲೋಲಾಲಕರಚನೆ ಮಧುರ ಸರಸಗಾನೆ ಮಧುರ ಸರಸಗಾನೆ ವ್ಯಾಘ್ರಪುರೀವರನಿಲಯೇ ವ್ಯಾಸಪದಾರ್ಪಿತಹೃದಯೇ ಕುರು ಕರುಣಾಮಯಿ ಸದಯೇ ವಿವಿಧ ನಿಗಮಗೇಯೇ ವಿವಿಧ ನಿಗಮಗೇಯೇ ಜಯ ಕೊಲ್ಹಾಪುರನಿಲಯೇ ಭಜದಿಷ್ಟೇತರ ವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ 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 ರತ್ನರಚಿತವಲಯೇ. ಲಕ್ಷ್ಮೀ ರಮಣನಿಗೆ ಮಾಡಿದಳು ಉರುಟಣಿ ಇಳೆಯೊಳಗೆ ಅತಿ ಜಾಣಿ ಸುಂದರಿ ಫಣಿವೇಣಿ ಮಚ್ಚ ಕಚ್ಚಪಕಿರಣೆ ಕೇಸರಿಯಂದದಿ ಮುಖನೇ ಸ್ವಚ್ಛವಾದ ಮುಖವನು ತೋರೆ ಕುಂಕುಮ ಹಚ್ಚುವೆನು ಬಲಿಯ ದಾನವ ಬೇಡಿ ನೆಲವ ಈರಡಿ ಮಾಡಿ ಅಳೆದ ಪಾದಗಳ ತೋರೈ ಅರಿಶಿನ ಹಚ್ಚುವೆ ನಾನು. ದುರುಳ ಕ್ಷತ್ರಿಯರುಗಳ ಕೊರಳನ್ನು ತರಿದಿಯೋ ಹರುಷದಿಂದಲಿ ಕೊರಳ ತೋರೈ ಪರಿಮಳ ಹಾಕುವೆನು. ದಶರಥನಲಿ ಜನಿಸಿ ದಶಮುಖನ ಸಂಹರಿಸಿ ಶಶಿಮುಖಿಯ ತಂದವಗೆ ಕುಸುಮವ ಮುಡಿಸುವೆನು. ಹದಿನಾರು ಸಾವಿರ ಚದುರೆಯರ ನಾಳಿದನೆ ಪದ್ಮಕರಗಳ ತೋರೈ ಬೀಳವ ಕೊಡುವೆನು ನಾನು. ವಸನರ ವರತುರಗವನು ಏರಿ ಕಲಿಯ ಸಂಹರಿಸುವ ಸಿರಿಹಯ ವದನನಿಗೆ ಆರುತಿಯ ತುವೆನು. ಲಕ್ಷ್ಮೀ ರಮಣನಿಗೆ ಮಾಡಿದಳು ಉರುಟಣಿ ಇಳೆಯೊಳಗೆ ಅತಿ ಜಾಣಿ ಸುಂದರ ಫಣಿವೇಣಿ ಸುಂದರ ಫಣಿವೇಣಿ ಸುಂದರ ಫಣಿವೇಣಿ. ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಸ್ವಪ್ನದೊಳಗೆ ಬರುವಿ ಭೂದೇವಿಯೇ ಕ್ಷಿಪ್ರತನದಿ ಪೋಗುವಿ. ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲನ್, ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲನ್, ಅಪ್ಪಿಕೊಂಬುವ ಸುಖವಪ್ಪಿಸು ಬೇಗನೆ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಏನು ಪುಣ್ಯವೇ ಎನ್ನದು ಪಾರಾಯಣ ನೀನೇ ಕೇಳುವಿ ಬಂದು. ಹೀನ ಮಾನವನರಿಯೇ ನೀನು ಬರುವಿ ಎಂಬೋ, ಹೀನ ಮಾನವನರಿಯೇ ನೀನು ಬರುವಿ ಎಂಬೋ, ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೂಡೆ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಎಲ್ಲ ದೇವತೆಗಳನ್ನು ಪಡೆದಿಯೇ ಹುಲ್ಲವಾರಿ ಜನಯನೇ. ಗೊಲ್ಲ ಬಾಲನ ಪಾದ ಪಲ್ಲವ ನೋಡದೆ, ಗೊಲ್ಲ ಬಾಲನ ಪಾದ ಪಲ್ಲವ ನೋಡದೆ, ನಿಲ್ಲವಲ್ಲದು ಮನಸೊಲ್ಲ ಲಾಲಿಸು ಬೇಗ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಮಂಗಳಾಂಗಿಯೇ ನಿನ್ನ ನೋಡದೆ ಬಲು ಭಂಗ ಬಡುವೆ ನಮ್ಮ. ಗಂಗಾ ಜನಕ ಸಿರಿ ರಂಗನಂಕದಿ ಕುಳಿತು, ಗಂಗಾ ಜನಕ ಸಿರಿ ರಂಗನಂಕದಿ ಕುಳಿತು, ಭೃಂಗ ಕುಂತಳೆ ಹೃದಯಂಗಳ ದೊಳಗಾಡೆ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ.
ಬಿಲಗಾಂಗಿ ಬಿಲಗಾಂಗಿ ಮನುಷ್ಯರೂಪಿ ಈ ಅಂಬುದೇನು ರಾಕ್ಷಸನು. ಈ ರಾಕ್ಷಸ ಕಾಕೋಡು.
ಮಂಗಳಾಂಗಿಯೇ ನಿನ್ನ ನೋಡದೆ ಬಲು ಭಂಗ ಬಡುವೆ ನಮ್ಮ. ಗಂಗ ಜನಕ ಸಿರಿ ರಂಗನಂಕದಿ ಕುಳಿತು, ಗಂಗ ಜನಕ ಸಿರಿ ರಂಗನಂಕದಿ ಕುಳಿತು, ಭೃಂಗ ಕುಂತಳೆ ಹೃದಯಂಗಳ ದೊಳಗಾಡೆ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ
చేయండి రండి నాలుగు బాగుంది.
ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ.
మరి వద్దు జాతకం బాగుంది. అమ్మాయి కూడా బాగుంది, అబ్బాయి కూడా బాగుంది. మరి లగ్నం కాడ ఉంది, దానికేం ఇది అంతా జాతకం చేయాలి. ఇప్పుడు డిసెంబర్లో చేయి, పెళ్లికి ఇంకా రెండు నెలలు రెండు నెలలు ఉంటుంది.
ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾನಿ,
ఆ కాలం ఏం ఉపయోగం లేదు.
ನಂದ ಗೋಕುಲ ಬಾಲನ್ನಿಂದು ಕರದೊಳೆತ್ತಿ, ನಂದ ಗೋಕುಲ ಬಾಲನ್ನಿಂದು ಕರದೊಳೆತ್ತಿ, ತಂದು ತೋರಿಸೆ ಅರವಿಂದ ನಯನೆ ಲಕ್ಷ್ಮಿ.
నవంబర్లో చేయండి, నేను చెప్తా. నవంబర్ నవంబర్ నవరాత్రులు చేయండి, దసరాలో దసరాలో డిసెంబర్ చేయండి, నవంబర్లో దీపావళి అయిన తర్వాత పెళ్లి చేయండి.
ನಂದ ಗೋಕುಲ ಬಾಲನ್ನಿಂದು ಕರದೊಳೆತ್ತಿ, ತಂದು ತೋರಿಸೆ ಅರವಿಂದ ನಯನೆ ಲಕ್ಷ್ಮಿ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ
దసరాలో దసరాలో డిసెంబర్ చేయండి, నవంబర్లో దీపావళి అయిన తర్వాత పెళ్లి చేయండి. చిన్న ಮಾಡಿ టైం వస్తుంది, ఆ టైంలో మళ్ళీ
ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ
నీకు చలో ಇಲ್ಲ. ನೋಡವ, ನಿನ್ನ ಅಂದ್ರೆ ಎಲ್ಲ
ಬಾರೆ ವೆಂಕಟರಮಣಿ. ಬಾರೋ ಮನಿಗೆ ವೆಂಕಟೇಶ
ಎಲ್ಲರೂ ಚಲೋ ಚಲೋ ಯಾರು ಯಾರೋ ನನಗೇನು ಗೊತ್ತಿಲ್ಲ.
ಅಪಾರ ಮಹಿಮ ಪುರುಷ,
ಯಾಕಂದ್ರೆ ಒಂದು
ಬಾರೋ ಮನಿಗೆ ವೆಂಕಟೇಶ.
ಮಾಡಿದ್ರೆ ಇದು ಮಾಡಿ
ಸ್ವಾಮಿ ಸರಸಿ ತೀರವಾಸ ಪ್ರೇಮ ತೋರಿಸೆನ್ನೋಳು, ಸಾಮಜೇಂದ್ರ ವರದ ನಿನ್ನ ನೇಮದಿಂದ ನಂಬಿದೆ, ಬಾರೋ
ಏನು తీసుకో, అదే వద్దు, నా మాట విను. అది చూడబడ మందే కొడుతుంది అవన్నీ వద్దే వద్దు, ಮನಿಗೆ ವೆಂಕಟೇಶ. ಅಪಾರ ಮಹಿಮ ಪುರುಷ ಬಾರೋ ಮನಿಗೆ ವೆಂಕಟೇಶ. ವಾರಿಜಾಕ್ಷ ನಿನ್ನ ಗೋಪ ನಾರಿಯರು ಕಾಮಿಸಿ ಭಾರಿ ಸುಖವ ಪೊಂದಿದರು ಪಾರು ಮಾಡು ಎನ್ನನು ಬಾರೋ ಮನಿಗೆ ವೆಂಕಟೇಶ. ಇಂದಿರೇಶ ನಿನ್ನ ಪಾದ ದ್ವಂದ್ವ ಸೇವೆ ನೀಡಲು ಬಂಧದೋಳು ಸಿಲುಕಿಯೇನೋ ನಂದ ಬಾಲ ಪಾಲಿಸೋ ಬಾರೋ ಮನಿಗೆ ವೆಂಕಟೇಶ. ಅಪಾರ ಮಹಿಮ ಪುರುಷ ಬಾರೋ ಮನಿಗೆ ವೆಂಕಟೇಶ, ಬಾರೋ ಮನಿಗೆ ವೆಂಕಟೇಶ. ಭಗವಾನ್ ಶ್ರೀಕೃಷ್ಣ.